ಗಜೇಂದ್ರಗಡ ಪಟ್ಟಣದ ಕುಷ್ಟಗಿ ರಸ್ತೆಯ ಬಳಿಯ ಬಯಲು ಜಾಗೆಯಲ್ಲಿ ಡಾ.ಎ.ಪಿ.ಜೆ.ಅಬ್ದುಲ್ ಕಲಾಂ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಸೀಸನ್ 2 ಆವೃತ್ತಿಗೆ ರಾಜ್ಯ ಖನಿಜ ಅಭಿವೃದ್ಧಿ ನಿಗಮದ ಅಧ್ಯಕ್ಷ, ರೋಣ ಶಾಸಕ ಜಿಎಸ್ ಪಾಟೀಲ್ ಚಾಲನೆ ನೀಡಿದರು. ಇನ್ನು ಕಾರ್ಯಕ್ರಮವನ್ನು ಡಾ.ಎ.ಪಿ.ಜೆ.ಅಬ್ದುಲ್ ಕಲಾಂ ಟ್ರಸ್ಟ್ ಅಧ್ಯಕ್ಷ ರಫೀಕ್ ತೋರ್ಗಲ್ ಜ್ಯೋತಿ ಬೆಳಗಿಸಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮುರ್ತುಜಾ ಡಾಲಾಯತ್ ವಹಿಸಿಕೊಂಡಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ಅಂಜುಮನ್ ಇಸ್ಲಾಂ ಕಮಿಟಿ ಚೇರ್ಮನ್ ಹಸನ್ ತಟಗಾರ್, ಎಡಿ ಕೋಲ್ಕಾರ್, ರಾಜು ಸಾಂಗ್ಲಿಕರ್, ಮಹಮ್ಮದ್ ಕೊಚಲಾಪುರ್, HR Bagwan, Kaji Khan Gulgeri, MH Kolkar, Dadu Hanagi, Ashraf Ali Godekar, Subhan Santu, Salim Godekar, Murtuza Argiddi, Saddam Maniyar, Imran Attar, Gaibu Nishandar, Basha Mudgal ಸೇರಿದಂತೆ ಅನೇಕರು ಇದ್ದರು. ಬಳಿಕ ಎಪಿಎಲ್ 2 ಟೂರ್ನಾಮೆಂಟ್ನ ಪ್ರಯುಕ್ತ ಪಟ್ಟಣದ ಈದ್ಗಾ ಮೈದಾನದಿಂದ ಟ್ರೋಫಿ ಮೆರವಣಿಗೆ ನಡೆಯಿತು. ಕಾಲಕಾಲೇಶ್ವರ ವೃತ್ತ, ಜೋಡು ರಸ್ತೆ, ಅಂಬೇಡ್ಕರ್ ವೃತ್ತ, ದುರ್ಗಾ ವೃತ್ತ, ಪುರ್ತಗೇರಿ ಕ್ರಾಸ್ ಮೂಲಕ ಕುಷ್ಟಗಿ ರಸ್ತೆ, ಚೆನ್ನಮ್ಮ ವೃತ್ತ ಸೇರಿ ಮೈದಾನವರೆಗೂ ನಡೆಸಿದರು.
ಇವತ್ತು ಈ ಪಂದ್ಯಾವಳಿ ಯಾವ ರೀತಿಯಾಗಿರ್ಬೇಕು, ಎಲ್ಲರೂ ಯಾವ ರೀತಿಯಾಗಿ ಭಾಗವಹಿಸಬೇಕು, ನಿಮ್ಮ ಆಟದ ಪ್ರದರ್ಶನವನ್ನು ಮಾಡಬೇಕು ಅನ್ನೋ ವಿಚಾರವನ್ನ ಬಹಳ ಚೆನ್ನಾಗಿ ತಾವೆಲ್ಲರೂ ಮಾತನಾಡಿದ್ದಾರೆ. ವಿಶೇಷವಾಗಿ ಏನು ಡಾ.ಎ.ಪಿ.ಜೆ.ಅಬ್ದುಲ್ ಕಲಾಂ ಅವರ ಹೆಸರ ಮೇಲೆ ಈ ಪಂದ್ಯಾವಳಿ ನಡೀತಾ ಇದೆ. ಆ ಧೀಮಂತ ವ್ಯಕ್ತಿತ್ವ ಇರ್ತಕ್ಕಂಥ ಮತ್ತು ನಮ್ಮ ಈ ದೇಶದ ಪ್ರೆಸಿಡೆಂಟ್ರು ಆದಂತ ಶ್ರೀ ಅಬ್ದುಲ್ ಕಲಾಂ ಅವರ ವಿಚಾರಧಾರೆಗಳು, ಅವರು ನಮ್ಮ ದೇಶಕ್ಕೆ ಕೊಟ್ಟಂತ ಒಂದು ಮಹಾನ್ ಕೊಡುಗೆ, ಇವೆಲ್ಲ ನಾವು ಮನದಲ್ಲಿಟ್ಟುಕೊಂಡು ಈಗೇನು ಹಿರಿಯರು ಹೇಳಿದ್ರಲ್ಲ, ಯಾವ ರೀತಿಯಾಗಿ ನಾವು ಆಟದಲ್ಲಿ ಶಿಸ್ತವನ್ನ ಕಾಪಾಡಬೇಕು ಅನ್ನೋ ಏನು ಹೇಳಿದ್ರಲ್ಲ, ನೀವು ಮತ್ತೇನು ವಿಚಾರ ಮಾಡಬೇಡಿ. ಅವರ ಹೆಸರ ಮೇಲೆ ಇರ್ತಕ್ಕಂಥ ಟೀಮಿನಲ್ಲಿ ಪಂದ್ಯಾವಳಿಯಲ್ಲಿ ನೀವೆಲ್ಲ ಭಾಗವಹಿಸಿರಿ. ನೀವೆಲ್ಲ ತರ್ತಕ್ಕಂಥ ಗೌರವ ಯಾರಿಗೆ ತಂದಂಗ ಆಗತ್ತಂದ್ರೆ ಅಬ್ದುಲ್ ಕಲಾಂ ಅವ್ರಿಗೆ ತಂದಂಗ ಆಗತ್ತ ಅನ್ನೋ ಮಾತು ನಾವು ಇವತ್ತು ತಿಳ್ಕೊಳ್ಬೇಕಾಗಿದೆ. ಯಾಕಂದ್ರೆ ಹುರುಪ್ನ್ಯಾಗ ಮತ್ತೆ ನಿಮ್ದು ವಯಸ್ಸು ಸಣ್ಣದು. ಈ ಪಂದ್ಯಗಳನ್ನು ಆಡ್ತಕ್ಕಂಥ ಸಂದರ್ಭದಲ್ಲಿ ಇದ್ದೇ ಇರ್ತಾವ. ಆದ್ರೆ ನಾವೇನಂತೀವಿ, ನಿಮ್ದೇನ್ ಬಿಸಿ ರಕ್ತ, ನಿಮ್ಮಲ್ಲಿರ್ತಕ್ಕಂಥ ಶೌರ್ಯ ಶಕ್ತಿ ಏನೈತಲ್ಲ, ನಿಮ್ ನಿಮ್ ಪಂದ್ಯ ಗೆದ್ದಿದ್ರಾಗ ನೀವು ತೋರಿಸ್ಬೇಕದು. ಬೇರೆ ತೋರಿಸಿದ್ರೆ ಅದು ಅಷ್ಟು ಸಮಂಜಸ ಆಗೋದಿಲ್ಲ. ಅದಕ್ಕೆ ನೀವೆಲ್ಲ ಇವತ್ತು ಏನಿಲ್ಲಿ ಎಲ್ಲ ಸಮಾಜದವ್ರು ಕೂಡಿ ಅದರಲ್ಲೇ ವಿಶೇಷವಾಗಿ ನಮ್ಮ ಇಸ್ಲಾಂ ಸಮಾಜದವರು ಇವತ್ತು ನಿಮಗೆಲ್ಲ ಪ್ರೋತ್ಸಾಹ ಕೊಡ್ಲಿಕ್ಕೆ ಇವತ್ತು ಅವರು ಈ ಪಂದ್ಯಾವಳಿಯನ್ನ ಬಹಳ ವ್ಯವಸ್ಥಿತ ರೀತಿಯಲ್ಲಿ ಮತ್ತು ಎಲ್ಲರೂ ಜವಾಬ್ದಾರಿ ತೆಗೆದುಕೊಂಡು ಆಯೋಜನೆ ಮಾಡಿದ್ದಾರೆ. ನಾವೆಲ್ಲ ಬಹಳಷ್ಟು ರೀತಿಯ ವಿಷಯಗಳನ್ನ ಇತ್ತೀಚೆಗೆ ನಾವೆಲ್ಲ ನೋಡಿದ್ವಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಸರ್ಕಾರ ಬಂದ ಮೇಲೆ ಅಲ್ಪಸಂಖ್ಯಾತರ ಬಗ್ಗೆ ಬಹಳಷ್ಟು ಕಾರ್ಯಕ್ರಮಗಳನ್ನ ಅವ್ರು ಕೊಟ್ಟಿದ್ದಾರೆ. ಮೊನ್ನೆ ನಾವೆಲ್ಲ ನೋಡಿದ್ವಿ, ನಮ್ಮ ದಸರಾ ಉದ್ಘಾಟನೆ ಸಂದರ್ಭದಲ್ಲಿ ಏನ್ ಬಾನು ಮುಸ್ತಾಕ್ ಅವ್ರಿಗೆ ಉದ್ಘಾಟನೆಗೆ ಅವಕಾಶವನ್ನು ಕೊಟ್ಟಾಗ ಬಹಳಷ್ಟು ಟೀಕೆ ಟಿಪ್ಪಣಿಗಳು ಮತ್ತು ನಮ್ಮ ವಿರೋಧ ಪಕ್ಷದವರು ಕೂಡ ಅದಕ್ಕೆ ಯಾವುದೇ ರೀತಿಯಿಂದ ತಾಯಿಯ ಹಸ್ತದಿಂದ ಉದ್ಘಾಟನೆ ಮಾಡಿಸಬಾರ್ದು ಅನ್ನೋ ವಿಚಾರವನ್ನು ಇಟ್ಟಿದ್ರು. ಆದ್ರೆ ಈ ಪ್ರಜಾಪ್ರಭುತ್ವದ ರಾಷ್ಟ್ರದಲ್ಲಿ ಇವತ್ತು ನಾವೆಲ್ಲ ಅದಕ್ಕೆ ಜಗ್ಲಿಲ್ಲ, ಬಗ್ಲಿಲ್ಲ. ಕೋರ್ಟ್ ಮೆಟ್ಟನ್ನು ಹತ್ತಿದ್ರು, ಕೋರ್ಟನ್ನು ಅವ್ರಿಗೆ ಚಿಮಾರಿ ಹಾಕಿ. ಆದ್ರೆ ಯಾರು ಆ ತಾಯಿ ಬಗ್ಗೆ ಏನ್ ಟೀಕೆ ಮಾಡಿದ್ರು, ಏನು ಆ ತಾಯಿ ಉದ್ಘಾಟನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ತಾಯಿ ನಡ್ಕೊಂಡಂತ ಸಂಪ್ರದಾಯ ಅವತ್ತೆಲ್ಲರಿಗೂ ಬೆರಗೋಗುವಂತ ಪರಿಸ್ಥಿತಿ ಬಂತು. ಮತ್ತು ಅವತ್ತೇ ಎಲ್ಲರೂ ಉಲ್ಟಾ ಹೇಳಿಕೆಯನ್ನ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು.